ಸ್ನೇಹಿತರೆ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದನ್ನೊಮ್ಮೆ ನೋಡ್ಕೊಂಡು ಬನ್ನಿ.
ಸೈಲೆಂಟ್ ಆಗಿದೀವಿ ಅಂತ ಅಂದ್ರೆ ಸುಮ್ಮನೆ ಇದೀವಿ ಅಂತ ಅರ್ಥ ಅಲ್ಲ. ಈ ಆದಿ ಬೀದಿ ಲೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅವನ್ ಯಾವನೋ ಅಂಡೆ ಪಿರ್ಕಿ ಹೇಳ್ತಿದ್ನಲ್ಲ, ಚಕ್ರವರ್ತಿ ಸೂಲಿಬೆಲೆ ಇನ್ನೊಮ್ಮೆ ಉಜಿರೆಗೆ ಬಂದ್ರೆ ಮೆಟ್ಟಲ್ ಹೊಡಿತೀವಿ ಅಂತ. ಇದೇ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಡೀತಾ ಇರ್ತಕ್ಕಂಥ ರಾಮೋತ್ಸವ ಕಾರ್ಯಕ್ರಮಕ್ಕೆ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಮುಖ್ಯ ಅತಿಥಿಯಾಗಿ ಕರೆಸ್ತಾ ಇದ್ದೇವೆ. ಇದೇ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಉಜಿರೆಗೆ ಭವ್ಯ ಸ್ವಾಗತದೊಂದಿಗೆ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಕರೆಸ್ತಾ ಇದ್ದೀವಿ. ಉಜಿರೆಗೆ ಬಂದ್ರೆ ಮೆಟ್ಟಲಿ ಹೊಡಿತೀನಿ ಅಂತ ಅಂದಲ್ಲ, ಮೆಟ್ಟಲ್ ಹೊಡಿಯೋದು ದೂರದ ಮಾತ, ಅಪ್ಪನಿಗೆ ಹುಟ್ಟಿದ್ರೆ ಮುಟ್ಟಿ ನೋಡ.
ನೋಡಿದ್ರಲ್ವಾ? ನನ್ನ ಮಾತನ್ನು ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳ್ತೇನೆ ಕೇಳಿ. ಸರಿಯಾದ ತಂದೆ ಸಿಗದ ಮಕ್ಕಳು, ಸರಿಯಾದ ಶಿಕ್ಷಕ ಸಿಗದ ವಿದ್ಯಾರ್ಥಿಗಳು, ಸೇನಾಧಿಪತಿ ಇಲ್ಲದ ಸೈನ್ಯ, ಅಸಮರ್ಥ ಸಂಘಟನೆ ನಾಯಕರನ್ನೊಳಗೊಂಡ ಯುವಕರು ಯಾವತ್ತಿಗೂ ಅತಂತ್ರ ದೋಣಿಯಲ್ಲಿ ಕುಳಿತ ಪ್ರಯಾಣಿಕರಂತೆ. ಯಾಕಂದರೆ ತುಂಬ ಸಮಯಗಳಿಂದ ಈ ಹುಚ್ಚು ಮನಸ್ಥಿತಿಯ ವ್ಯಕ್ತಿಯ ಮಾತನ್ನು ಕೇಳಿಸಿಕೊಂಡು ನಾನಿವತ್ತು ಈ ಮಾತನ್ನು ಹೇಳುತ್ತಿದ್ದೇನೆ. ಇಡೀ ದೇಶವ್ಯಾಪಿ ಚರ್ಚೆಯಲ್ಲಿರುವಂತಹ ಪ್ರಕರಣ ಎಂದರೆ ಅದು soujanya ಪ್ರಕರಣ. ಅದರ ಬಗ್ಗೆ ಹೊಸದಾಗಿ ನಾನೇನು ಹೇಳಬೇಕಿಲ್ಲ, ಎಲ್ಲರಿಗೂ ತಿಳಿದಿರುವಂಥ ವಿಷಯವಾಗಿದೆ. ಇಡೀ ನಾಗರಿಕ ಸಮಾಜ ಆಕ್ರೋಶಗೊಂಡು ಇವತ್ತು ಒಂದು ಹೆಣ್ಣಿನ ವಿಚಾರದಲ್ಲಿ ಧ್ವನಿ ಎತ್ತುತ್ತಿರುವಾಗ ಕೆಲವೊಂದು ಅಲ್ಪರು ಅದರ ವಿರುದ್ಧವಾಗಿ ಏನೇನೋ ವಿಚಾರಗಳನ್ನು ಮುಂದಿಟ್ಟು ದಿಕ್ಕು ತಪ್ಪಿಸುತ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ನಾಮರ್ದನನ್ನು ಕೂಡ ಸೇರಿಸಿಕೊಳ್ಳಬಹುದು. ಈತ ಹೇಳುವಂತೆ ಈತನೊಬ್ಬ R S S, bhajarangadal ಮುಂತಾದ ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡ ನಾಯಕನಂತೆ. ಇಂತಹ ನಾಮರ್ದನಿಗೆ ಹಿಂದುತ್ವವಾದಿ ಎಂಬ ಬಿರುದು ಬೇರೆ ಕೇಡು. ಇರಲಿ, ಅದೇನೇ ಇರಲಿ. ಆದರೆ ನನ್ನ ಪ್ರಶ್ನೆ ಇದಲ್ಲ. ನನ್ನ ಪ್ರಶ್ನೆ ಇರುವುದು ಪ್ರತಿಯೊಬ್ಬ ನೈಜ ಹಿಂದುತ್ವವಾದಿಗಳು ಮತ್ತು ಹಿಂದೂ ಸಂಘಟನೆಗಳಿಗೆ, ಅದರಲ್ಲೂ ಹಿಂದೂ ಸಂಘಟನೆಯಲ್ಲಿ ನಾಯಕರೆಂದು ಗುರುತಿಸಿಕೊಂಡಿದ್ದಾರಲ್ವ ಅವರಿಗಾಗಿ. ಸ್ನೇಹಿತರೆ, ಹಿಂದುತ್ವವಾದವೆಂದರೆ ಅದು ಮಂಗಳೂರು, ಮಂಗಳೂರು ಎಂದರೆ ಹಿಂದುತ್ವ. Karnataka ದಲ್ಲಿ ಇಂದಿಗೂ ಹಿಂದುತ್ವವಾದದ ಭದ್ರಕೋಟೆ ಯಾವುದು ಎಂದು ಕೇಳಿದರೆ ಪ್ರತಿಯೊಬ್ಬರ ಮೊದಲ ಧ್ವನಿ ಅದು ಕರಾವಳಿ ಭಾಗ. ಇಲ್ಲಿನ ಪ್ರತಿಯೊಂದು ಮಗುವೂ ಕೂಡ ಧಾರ್ಮಿಕ ಆಚರಣೆ ಮತ್ತು ಧಾರ್ಮಿಕ ವಿಚಾರದಲ್ಲಿ ಎಂದಿಗೂ ರಾಜಿಯಾದ ಪ್ರಶ್ನೆ ಖಂಡಿತವಾಗಿಯೂ ಇಲ್ಲ. ಇಲ್ಲಿನ ಎಷ್ಟೋ ಕಾರ್ಯಕರ್ತರು ಹಿಂದೂ ಸಂಘಟನೆಗಳಿಗಾಗಿ ಪ್ರಾಣ, ಶ್ರಮ, ಧ್ಯೇಯ ಎಲ್ಲವನ್ನು ಅರ್ಪಿಸಿ ಇಂದಿಗೂ ಸಂಘಟನೆಯ ಕೆಲಸದಲ್ಲಿ ಮುಂಚೂಣಿಯಲ್ಲಿ ತೊಡಗಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ.
ಇಂತಹ ಅದೆಷ್ಟೋ ಕಾರ್ಯಕರ್ತರು R S S, Bajrang Dal, Vishwa Hindu Parishad, Hindu Jagarana Vedike ಅಷ್ಟೇ ಯಾಕೆ, ಇವತ್ತು ಧರ್ಮದ ಹೆಸರಿನಲ್ಲಿ ಅಧಿಕಾರ ಹಿಡಿದಿರುವ ಪಕ್ಷದಲ್ಲಿಯೂ ಬಹುಸಂಖ್ಯಾತರಾಗಿ ಗುರುತಿಸಿಕೊಂಡು ತಮ್ಮ ಜೀವನದಲ್ಲಿ ಅದೆಷ್ಟೋ ಕೆಲಸಗಳನ್ನು ಇವರಿಗಾಗಿ ಮಾಡುತ್ತಿದ್ದಾರೆ. ಇಂತಹ ಕಾರ್ಯಕರ್ತರ ಆಕ್ರೋಶ ಕೂಡ ಆಗಿರುವಂತಹ ಈ ಪ್ರಕರಣದಲ್ಲಿ ಇವತ್ತು ಧರ್ಮದ ಹೆಸರಿನಲ್ಲಿ ಬರೀ ಕೋಮುವಾದ ಬಿತ್ತಿ, ದ್ವೇಷ ಬೀಜ ಬಿತ್ತಿ ತನ್ನ ಸ್ವಾರ್ಥಕ್ಕಾಗಿ ಅಂತಹ ಕಾರ್ಯಕರ್ತರ ಆಕ್ರೋಶಕ್ಕೆ ಕೂಡ ಬೆಲೆ ಕೊಡದೆ ಈ ಅಯೋಗ್ಯ ಇವತ್ತು ಹೇಳುತ್ತಿದ್ದಾನೆ, ಬಜರಂಗ ದಳದ ಕಾರ್ಯಕ್ರಮಕ್ಕೆ ನಾವು ಬರುತ್ತಿದ್ದೇವೆ, ನಮ್ಮನ್ನು ಮುಟ್ಟಿ ನೋಡಿ ಎಂದು. ಹಾಗಾದರೆ ಇವನ ಉದ್ದೇಶ ಏನು? ನಮ್ಮ ನಮ್ಮಲ್ಲಿ ದ್ವೇಷ ಹುಟ್ಟುಹಾಕಿ ಅದರಲ್ಲಿ ಬೇಳೆ ಬೇಯಿಸಿಕೊಳ್ಳುವುದು, ಅಥವಾ ಆ ಹೆಣ್ಣಿನ ನ್ಯಾಯಕ್ಕಾಗಿ ಆಗುತ್ತಿರುವ ಆಕ್ರೋಶದ ಬೆಂಕಿಯನ್ನು ಇನ್ನೊಂದೆಡೆ ತಿರುಗಿಸುವುದು? ನಿಜವಾಗಿ ಹೇಳಬೇಕೆಂದರೆ soujanya ಪ್ರಕರಣದಲ್ಲಿ ಮುಖ್ಯವಾಗಿ ಪಾತ್ರವಹಿಸಬೇಕಾಗಿದ್ದು R S S, Bajrang Dal, Vishwa Hindu Parishad ಅಷ್ಟೇ ಯಾಕೆ, ಬಿಜೆಪಿ ನೇತಾರರು. ಯಾಕೆಂತ ಹೇಳಿದರೆ soujanya ಹತ್ಯೆಯಾದ ಹದಿಮೂರು ವರ್ಷಗಳ ಹಿಂದೆ ಇಡೀ ಕರಾವಳಿ ಇವತ್ತಿಗಿಂತಲೂ ಹೆಚ್ಚಿನ ಹಿಂದೂ ಯುವಕರನ್ನು ಒಳಗೊಂಡ ಸಂಘಟನೆಯಾಗಿತ್ತು. ಆದರೆ ಅದರ ಯೋಗ್ಯತೆಗೆ ಧರ್ಮದ ಮಣ್ಣಿನಲ್ಲಿ ಮಂಜುನಾಥ ಸ್ವಾಮಿ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡಿದ ಅಪರಾಧಿ ಯಾರೇ ಆಗಿದ್ದರೂ ಆತನನ್ನು ಹಿಡಿಯಿರಿ, ಅದೂ ಸಾಧ್ಯವಿಲ್ಲ ಎಂದಾದರೆ ಆ ಪ್ರಕರಣ ಅಷ್ಟೊಂದು ರೀತಿಯಲ್ಲಿ ದಿಕ್ಕು ತಪ್ಪಲು ಕಾರಣೀಭೂತರಾದಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಎಂಬ ಒಂದೇ ಒಂದು ಹೋರಾಟ ನಡೆಸಲು ಅದಕ್ಕೆ ಶಕ್ತವಾಗಲಿಲ್ಲ. ಯಾವುದೋ ಭಾಗದಲ್ಲಿ congress ಮುಖಂಡನ ಮಗಳ ಹತ್ಯೆಯಲ್ಲಿ ಮುಸಲ್ಮಾನ ಭಾಗಿಯಾಗಿದ್ದಕ್ಕೆ ರಾಜ್ಯವ್ಯಾಪಿ ಬೊಬ್ಬಿಟ್ಟ ಇದೇ ಸಂಘಟನೆಗಳಿಗೆ ನಮ್ಮ ಊರಿನ, ಅದರಲ್ಲೂ ಕೋಟ್ಯಾಂತರ ಭಕ್ತರ ಶ್ರದ್ಧಾ ಕೇಂದ್ರದ ಮಣ್ಣಿನಲ್ಲಿ ಆದ ಭೀಕರ ಕೃತ್ಯಕ್ಕೆ ಧ್ವನಿ ಎತ್ತಲು ಸಾಧ್ಯವಾಗಲಿಲ್ಲ. ಇವತ್ತು ಇವರು ಹೇಳುತ್ತಾರೆ soujanya ಪ್ರಕರಣದಲ್ಲಿ ಜಿಹಾದಿಗಳಿದ್ದಾರೆ, ನಾಸ್ತಿಕರಿದ್ದಾರೆ, ಎಡಪಂಥೀಯರಿದ್ದಾರೆ, ಇದು ನ್ಯಾಯದ ಹೆಸರಿನಲ್ಲಿ ಕ್ಷೇತ್ರಕ್ಕೆ ಮಾಡುತ್ತಿರುವ ಅಪಚಾರ ಎಂದು. ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ. ಒಂದು ವೇಳೆ ನೀವುಗಳು ನಿಜವಾದ ಧರ್ಮ ರಕ್ಷಣೆ ಮಾಡುತ್ತಿದ್ದರೆ ಇವತ್ತು ಇವರ ಅವಶ್ಯಕತೆ ಇತ್ತಾ? soujanya ಹೋರಾಟದಲ್ಲಿ ಇವತ್ತು ನೀವೆಲ್ಲ ಹೇಳುವಂತೆ ಜಿಹಾದಿಗಳು ಅಥವಾ ಎಡಪಂಥೀಯರು, ನಾಸ್ತಿಕರು ಇವರೆಲ್ಲ ಮುಂಚೂಣಿಯಲ್ಲಿ ಬಂದು ಹೋರಾಟ ಮಾಡಬೇಕಿತ್ತ? ಅದೆಷ್ಟೋ ಕೇಸರಿ ಯುವಕರು ನಿಮ್ಮ ಸಂಘಟನೆಗಳಿಗೆ ಪ್ರಾಣವನ್ನು ಕೂಡ ಅರ್ಪಿಸಿದ ಋಣ ನಿಮ್ಮ ಮೇಲೆ ಇರುವಾಗ ನಿಮ್ಮ ಈ ಮೌನ ನ್ಯಾಯವೇ? ಇರಲಿ ಬಿಡಿ, ನಿಮಗೆ ಆತ್ಮಸಾಕ್ಷಿ ಇರುತ್ತಿದ್ದರೆ ಯಾವಾಗಲೂ ಈ ಆಲೋಚನೆ ನಿಮ್ಮಲ್ಲಿ ಬರಲೇಬೇಕಿತ್ತು. ಆದರೆ ನಿಮ್ಮ ಧರ್ಮ ರಕ್ಷಣೆ ಮತ್ತೊಂದು ಧರ್ಮವನ್ನು ಗುರಿಯಾಗಿಸುವುದು ಮತ್ತು ಅಮಾಯಕ ಯುವಕರನ್ನು ಎತ್ತಿಕಟ್ಟಿ ಅದರಲ್ಲೂ ನಿಮ್ಮ ಕುಟುಂಬ ರಕ್ಷಿಸಿಕೊಳ್ಳುವುದು ಮಾತ್ರವೇ ಆಗಿದೆ ಅಲ್ಲವೇ? R S S, Bajrang Dal, ಸಂಘ ಪರಿವಾರದ ನಾಯಕರೇ, ನಿಮ್ಮಲ್ಲಿ ನಾನಿದನ್ನು ಕೇಳ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲೂ soujanya ಪ್ರಕರಣದ ತನಿಖೆಗಾಗಿ, ನ್ಯಾಯಕ್ಕಾಗಿ ಧ್ವನಿ ಮೊಳಗುತ್ತಿದೆ. ಆದರೆ ನಿಮ್ಮದೇ ಸಂಘಟನೆಯಲ್ಲಿ ಯಾವುದಕ್ಕೂ ಪ್ರಯೋಜನಕ್ಕೂ ಬಾರದ ಕೆರೆಹಳ್ಳಿಯಂತಹ ಅದೆಷ್ಟೋ ಕೇಸ್ ಹಾಕಿಸಿಕೊಂಡು ಸುಳ್ಳು ಪ್ರಕರಣಗಳಲ್ಲಿ ಸಿಲುಕಿಕೊಂಡು ಅದೆಷ್ಟೋ ಬಾಯಿಗೆ ಬಂದಂತೆ ಹೇಳಿಕೊಂಡು ಏನೇನೋ ಮಾಡಿಕೊಂಡು ಅಯೋಗ್ಯ ಇವತ್ತು ಬೇಕಾಬಿಟ್ಟಿ ಹೇಳಿಕೆ ನೀಡುತ್ತಿರುವುದನ್ನಾದರೂ ನಿರ್ಬಂಧಿಸುವಂತಹ ಕಾರ್ಯವನ್ನಾದರೂ ಮಾಡಿದ್ದೀರಾ? ಇವತ್ತು ಎಷ್ಟೋ ಕಾರ್ಯಕರ್ತರ ಧ್ವನಿ ಕೂಡ ಸೌಜನ್ಯದ ಹೋರಾಟಕ್ಕಾಗಿ ನಡೆಯುತ್ತಿರುವಾಗ ನಿಮ್ಮದೇ ಸಂಘಟನೆಯ ನಾಮಾರ್ಧರು ಅಧರ್ಮದ ಕೆಲಸದಲ್ಲಿ ತೊಡಗುತ್ತಿಲ್ಲವೇ? ಎಷ್ಟೋ ಕಾರ್ಯಕರ್ತರ ಧ್ವನಿಗೆ ಅಂತೂ ನಿಮ್ಮಿಂದ ನ್ಯಾಯ ದೊರಕಿಸಲು ಸಾಧ್ಯವಾಗಿರಲಿಲ್ಲ. ಕನಿಷ್ಠ ಪಕ್ಷ ಹೋರಾಟದ ದಿಕ್ಕು ತಪ್ಪಿಸುತ್ತಿರುವ ಈ ಅಲ್ಪರ ವಿರುದ್ಧ ಆದರೂ ಕ್ರಮ ಕೈಗೊಳ್ಳಿ. ಯಾಕಂದರೆ ಕಾರ್ಯಕರ್ತರು ಇಲ್ಲದೆ ಸಂಘಟನೆಗಳಿಲ್ಲ. ಆ ಕಾರ್ಯಕರ್ತರನ್ನು ಇವತ್ತು ಎತ್ತಿಕಟ್ಟಿ ಇವತ್ತು ಇವನು ಮಾಡುತ್ತಿರುವಂತಹ ಅನಾಚಾರ ಒಂದು ಎರಡಲ್ಲ. ಇವತ್ತಿನ ದಿನ ಹಿಂದೂ ಸಂಘಟನೆಗಳ ಮುಖ್ಯ ಶಕ್ತಿಯಾದ ಕರಾವಳಿ ಭಾಗದಲ್ಲಿ ಜನರು ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಕಳೆದುಕೊಳ್ಳುತ್ತಿದ್ದಾರೆ. ಅದರಲ್ಲೂ ಅದರ ಮಧ್ಯದಲ್ಲಿ ಇಂತಹ ಹೇಳಿಕೆ ನೀಡುತ್ತಿರುವ ಅಲ್ಪರ ವಿರುದ್ಧ ಕೂಡ ಕ್ರಮ ಜರುಗಿಸಲು ನಿಮ್ಮಿಂದ ಸಾಧ್ಯವಿಲ್ಲ ಎಂದರೆ ನಿಮ್ಮನ್ನು ಸಂಘಟನೆಯ ನಾಯಕರು ಎನ್ನಬೇಕೋ ಅಥವಾ ಷಂಡ ನರಸತ್ತ ನಾಯಕರು ಎಂದು ಕರೆಯಬೇಕೋ ಎಂದು ನೀವೇ ಒಮ್ಮೆ ಹೇಳಿ. soujanya ವಿಚಾರದಲ್ಲಿ ಧರ್ಮವನ್ನು ಎಳೆದು ತಂದಿದ್ದಾಯಿತು, ದೇವರನ್ನು ಎಳೆದು ತಂದಿದ್ದಾಯಿತು, ಅಣ್ಣಪ್ಪ ಸ್ವಾಮಿಯನ್ನು ಎಳೆದು ತಂದಿದ್ದಾಯಿತು. ಈಗ ಕಾರ್ಯಕರ್ತರ ವಿರುದ್ಧ ಮೈಮುಟ್ಟಲು ಆಹ್ವಾನ ನೀಡಿ ನಿಮ್ಮ ಸಂಘಟನೆಯ ಅಲ್ಪರು ಸಾಧಿಸಲು ಹೊರಟಿರುವುದಾದರೂ ಏನು? ಒಂದು ಹೆಣ್ಣಿನ ನ್ಯಾಯಕ್ಕಾಗಿ ಧ್ವನಿ ಎತ್ತಲು ನಾವು ಬೆಳೆಸಿದ ಸಂಘಟನೆಗಳೇ ಇಲ್ಲ ಎಂದ ಮೇಲೆ ಅಂತಹ ಸಂಘಟನೆಯಲ್ಲಿ ಕೆಲಸ ಮಾಡಿಯಾದರೂ ಏನು ಪ್ರಯೋಜನ ಹೇಳಿ? ಇನ್ಸ್ಟಾಗ್ರಾಮ್ ತೆರೆದು ನೋಡಿದರೆ ಮೊನ್ನೆ ಮೊನ್ನೆಯವರೆಗೂ ಧರ್ಮ ಧರ್ಮ ಅಂತ ಬೊಬ್ಬಿಡುತ್ತಿದ್ದ ಪೇಜ್ಗಳು ಕೂಡ ಅಲ್ಲಾದ ಅನ್ಯಾಯದ ವಿರುದ್ಧ, ಆ ಪ್ರಕರಣದ ದಿಕ್ಕು ತಪ್ಪುವಂತೆ ಮಾಡಿದ ಅಧಿಕಾರಿಗಳ ತನಿಖೆಯ ವಿರುದ್ಧ ಮಾತನಾಡುವುದನ್ನು ಬಿಟ್ಟು ಯಾರೋ ಒಬ್ಬ ಕಂಟೆಂಟ್ಗಾಗಿ ಮಾಡಿದ ವಿಡಿಯೋದಲ್ಲಿ ಆತನ ಧರ್ಮ ಒಂದು ಬೇರೆ ಎಂಬ ಕಾರಣಕ್ಕೆ ತಿರುಚಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ರಾಜ್ಯವ್ಯಾಪಿ ಜನರು ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡಲು ನಿಂತಾಗ ದೇವಸ್ಥಾನದ ಮೇಲೆ ದಾಳಿ ಎಂದು ಪ್ರತಿಭಟನೆಯನ್ನು ಹತ್ತಿಕ್ಕಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಈಗ bhajarangadal ಕಾರ್ಯಕ್ರಮಕ್ಕೆ ನಾವು ಬರುತ್ತೇವೆ, ನಮ್ಮ ಮೈಮುಟ್ಟಿ ನೋಡಿ ಎಂಬ ಆಹ್ವಾನವನ್ನು ನೀಡುತ್ತಿದ್ದಾರೆ. R S S B J P bhajarangadal ನಾಯಕರೇ, soujanya ಹೋರಾಟಕ್ಕೆ ನ್ಯಾಯ ಸಿಗಬೇಕೆಂದು ಹೋರಾಟ ಮಾಡುತ್ತಿರುವವರಲ್ಲಿ ನಿಮ್ಮ ಸಂಘಟನೆಯಲ್ಲಿ ಗುರುತಿಸಿಕೊಂಡ ಒಬ್ಬನೇ ಒಬ್ಬ ಕಾರ್ಯಕರ್ತ ಕೂಡ ಇಲ್ಲವೇ? ಹಾಗಾದರೆ ಇಷ್ಟು ವರ್ಷಗಳಿಂದ ನಿಮ್ಮ ಸಂಘಟನೆಗೆ ಹಗಲು ರಾತ್ರಿ ಶ್ರಮವಹಿಸಿ ದುಡಿದ ಕಾರ್ಯಕರ್ತರಿಗೆ ನಿಮ್ಮ ಉಡುಗೊರೆ ಇಷ್ಟೇ ಹಾಗಾದ್ರೆ? ಬರೀ ಮುಸಲ್ಮಾನರ ಕ್ರೈಸ್ತರ ಅನ್ಯಾಯದ ಬಗ್ಗೆ ಮಾತನಾಡಬೇಕು, ನಮ್ಮಲ್ಲಿ ಆದ ಅನ್ಯಾಯದ ವಿರುದ್ಧ ಮಾತನಾಡಬಾರದು. ಹಾಗಾದರೆ ಇದು ಯಾವ ರೀತಿಯಾದಂತಹ ಸಿದ್ಧಾಂತ? ದೇವಸ್ಥಾನದ ರಕ್ಷಣೆಗೆ ನಾವೆಲ್ಲ ಸಿದ್ಧ ಎನ್ನುವ ಸೋಕಾಲ್ಡ್ ನಾಯಕರೇ, ನಿಮ್ಮಲ್ಲಿ ನಾನು ಕೇಳ್ತಿದ್ದೇನೆ, ಮೊನ್ನೆ ಪ್ರತಿಭಟನೆಗೆ ತಡೆಯೊಡ್ಡಿದ ಮೆಸೇಜ್ ದೇವಸ್ಥಾನಕ್ಕೆ ದಾಳಿ ಮಾಡುತ್ತೇವೆ ಎಂದು ಆ ರೀತಿ ಮೆಸೇಜ್ ಮಾಡಿದ ವ್ಯಕ್ತಿಯನ್ನು ಬಂಧಿಸಲು ಕೂಡ ಯಾಕೆ ನಿಮ್ಮಿಂದ ಧ್ವನಿ ಮೊಳಗಲಿಲ್ಲ?
ಯಾಕೆ ಆ ವ್ಯಕ್ತಿಯನ್ನು ಬಂಧಿಸಲು ನೀವುಗಳು ಯಾಕೆ ಪ್ರತಿಭಟನೆಯನ್ನಾದರೂ ನಡೆಸಲಿಲ್ಲ? ಧರ್ಮ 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 ರಕ್ಷಣೆಯ ಹೆಸರಿನಲ್ಲಿ ನಿಮ್ಮ ಸ್ವಾರ್ಥ ಉದ್ದೇಶಕ್ಕಾಗಿ ಬಳಸಿಕೊಂಡಿದ್ದು ಬಿಟ್ಟರೆ ನಿಮ್ಮಲ್ಲಿ ನೈಜವಾದ ಧರ್ಮದ ಕಾಳಜಿ ಇದೆ ಅಂತ ನನಗಂತೂ ಒಂದು ಚೂರು ಕೂಡ ಅನಿಸುವುದಿಲ್ಲ. ನಿಮಗೆ ನ್ಯಾಯ ಕೊಡಿಸಲು ಗಂಡಸ್ತನ ಇಲ್ಲ, ಅದು ಬಿಡಿ, ಅದನ್ನು ನಾನು ಬಾಯಿ ಬಿಟ್ಟು ಹೇಳಬೇಕಂತದ್ದೇನೂ ಇಲ್ಲ. ನಿಮ್ಮಲ್ಲಿನ ಕೊಳಕು ಮನಸ್ಥಿತಿ ಇರುವಂತಹ ಕೆರೆಹಳ್ಳಿಯಂಥ ಅಯೋಗ್ಯನನ್ನಾದರೂ ನಿರ್ಬಂಧಿಸಬಹುದಲ್ಲವೇ? ಇಲ್ಲದೆ ಹೋದರೆ ಮುಂದಿನ ದಿನದಲ್ಲಿ ನಿಮ್ಮ ಸಂಘಟನೆಯಿಂದ ಅದೆಷ್ಟೋ ಕಾರ್ಯಕರ್ತರು ಕೈ ಬಿಡುವುದಂತ ಖಂಡಿತ. ಯಾಕಂತ ಹೇಳಿದರೆ ಯಾವುದೇ ಸಂಘಟನೆಯಾಗಿದ್ದರೂ ಅದು ಮುಖ್ಯವಾಗಿ ಕಾರ್ಯಕರ್ತರ ನೋವಿಗೆ, ಕಾರ್ಯಕರ್ತರ ಧ್ವನಿಗೆ ಸ್ಪಂದಿಸಬೇಕು, ಅದಕ್ಕಾಗಿ ಕೈ ಜೋಡಿಸಬೇಕು, ಅದನ್ನು ಹೇಳುವುದು ಸಂಘಟನೆ ಎಂದು. ಆದರೆ ಇಲ್ಲಿ ಕಾರ್ಯಕರ್ತರ ಆಕ್ರೋಶ ಎಷ್ಟೋ ಲಕ್ಷಾಂತರ ಮಂದಿಯ ಆಕ್ರೋಶ ಇವತ್ತಿದೆ. ಆದರೆ ಇದರಲ್ಲಿ ಸಂಘಟನೆಯ ನಾಯಕರೆನಿಸಿಕೊಂಡವರು ಮೌನ. ಅದೇ ಸಂಘಟನೆಯ ನಾಯಕರಿಗೇನಾದರೂ ತೊಂದರೆಯಾದರೆ ಕಾರ್ಯಕರ್ತರು ಬಿಡುತ್ತಾರೆ? ಕಾರ್ಯಕರ್ತರು ತಮ್ಮ ಜೀವನವನ್ನಾದರೂ ಮುಡಿಪಾಗಿಟ್ಟು ಅವರ ರಕ್ಷಣೆಗಾಗಿ ಅವರ ಅವರಿಗೆ ಬರುತ್ತಿರುವಂತಹ ಯಾವುದಾದರೂ ಅಪವಾದವಿದ್ದರೆ ಅದನ್ನು ಕೂಡ ತಮ್ಮ ಹೆಗಲ ಮೇಲೆ ಹಾಕಿಕೊಂಡು ಕೆಲಸ ಮಾಡುವಾಗ ಅವರ ಋಣವನ್ನು ಒಂಚೂರಾದರೂ ನೀವುಗಳು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದರೆ ಇಂತಹ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಎಂದು ಹೇಳುತ್ತೇನೆ. ಕೊನೆಯದಾಗಿ ನಿಮ್ಮಲ್ಲಿ ಒಂದು ಮಾತು ಹೇಳುತ್ತೇನೆ. soujanya ಹೋರಾಟದಲ್ಲಿ ಎಡಪಂಕ್ತಿಯರು, ಅನ ಅನ್ಯಧರ್ಮೀಯರು, ನಾಸ್ತಿಕರಿಗಿಂತ ಹೆಚ್ಚಾಗಿ ಕಟ್ಟರ್ ಸನಾತನಿ ಯುವಕರು, ಮಹಿಳೆಯರು, ಮಕ್ಕಳು ಇದ್ದಾರೆ. ಕನಿಷ್ಠ ಪಕ್ಷ ಸಾಮಾನ್ಯ ಗ್ರಹಿಕೆಯನ್ನಾದರೂ ಮಾಡಿ. ಯಾವ ಹೇಳಿಕೆ ನೀಡಬೇಕು, ಯಾವ ಹೇಳಿಕೆ ನೀಡಬಾರದು ಎಂಬ ಕನಿಷ್ಠ ಜ್ಞಾನವನ್ನಾದರೂ ನಿಮ್ಮ ಸಂಘಟನೆಯಲ್ಲಿ ಗುರುತಿಸಿಕೊಂಡ ಕೆಲವು ಧರ್ಮರಕ್ಷಕರು ಎನಿಸಿಕೊಂಡ ಕೆರೆಹಳ್ಳಿಯಂತಹ ಅಯೋಗ್ಯರಿಗೆ ತಿಳಿಸಿ. ಇಲ್ಲದೆ ಹೋದರೆ ನಿಮ್ಮಂತಹ ನರಸತ್ತ ಸಂಘಟನೆಗಳಿಂದ ಸಂಪೂರ್ಣ ಹೊರಬರುತ್ತೇವೆ. ಇದು ನನ್ನೊಬ್ಬನ ಆಕ್ರೋಶ ಅಂತೂ ಖಂಡಿತವಾಗಿಯೂ ಅಲ್ಲ, ಇದು ಎಷ್ಟೋ ಹಿಂದೂ ಕಾರ್ಯಕರ್ತರ ಆಕ್ರೋಶ, ಇದು ಎಷ್ಟೋ ಜನರ ಧ್ವನಿ ಕೂಡ. ಸಂಘಟನೆಯಲ್ಲಿ ನಾಯಕರು ಎನಿಸಿಕೊಂಡಂತಹ ನೀವುಗಳು ನ್ಯಾಯವನ್ನಂತೂ ಕೊಡಿಸಲು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ಇಂತಹ ಅವಿವೇಕಿ ಮಾತನಾಡುತ್ತಿರುವಂತಹ ಯೂಟ್ಯೂಬ್ನಲ್ಲಿ ಕೆಲವೊಂದಿಷ್ಟು ವ್ಯೂಸ್ ಬರುತ್ತೆ, ಯಾವುದೋ ಒಬ್ಬರ ಹಣವನ್ನು ತಿಂದೋ ಅಥವಾ ಯಾವುದೋ ಒಂದು ರೀತಿಯಾದಂತಹ ಅಲ್ಪಬುದ್ಧಿಯಲ್ಲೂ ಈ ರೀತಿಯಾದಂತಹ ಹೇಳಿಕೆ ನೀಡುತ್ತಿರುವುದು ನನಗಂತೂ ಗೊತ್ತಿಲ್ಲ. ಆದರೆ Bhajarangadal ವೇ ಆಗಿರಲಿ, RSS ಆಗಿರಲಿ, ಸಂಘಟನೆ ಎಂದ ಕ್ಷಣ ಬಂದಿದ್ದು ಕರಾವಳಿ, ಕರಾವಳಿ ಎಂದರೆ ಸಂಘಟನೆ, ಇದರಲ್ಲಿ ಎರಡು ಮಾತಿಲ್ಲ. ಇವತ್ತು soujanya ಹೋರಾಟದಲ್ಲಿ ಅದೆಷ್ಟೋ ಜನ ಹಿಂದೂ ಕಾರ್ಯಕರ್ತರು ಧ್ವನಿ ಮೊಳಗಿಸಿಕೊಂಡು ನ್ಯಾಯಕ್ಕಾಗಿ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಇವತ್ತಿಗೂ ಕೂಡ ಆ ಪ್ರಕರಣವನ್ನು ಜೀವಂತವಾಗಿರಿಸಿಕೊಂಡು ಅಲ್ಲಾದ ಅನ್ಯಾಯಕ್ಕೆ, ಆ ಧರ್ಮಕ್ಷೇತ್ರದಲ್ಲಾದಂತಹ ಅನ್ಯಾಯಕ್ಕೆ ಶಿಕ್ಷೆ ಸಿಗಬೇಕೆಂದು ಹೋರಾಡುತ್ತಿರುವಾಗ ನಾವುಗಳು ಕನಿಷ್ಠ ಪಕ್ಷ ಇಷ್ಟನ್ನಾದರೂ ಮಾಡಬೇಕಲ್ಲವೇ?
R S S ನಾಯಕರೇ, B J P bhajarangadal ನಾಯಕರೇ, ನಿಮಗೆ ನ್ಯಾಯವನ್ನಂತೂ ಕೊಡಿಸಲು ಖಂಡಿತವಾಗಿ ಸಾಧ್ಯವಿಲ್ಲ. ನೀವಂತೂ ಇಲ್ಲಿಯವರೆಗೂ ಕೈ ಹಿಡಿದಿಲ್ಲ. ಆದರೆ ಅಲ್ಲಾದ ಅನ್ಯಾಯದ ವಿರುದ್ಧ ನೀವುಗಳು ಕೂಡ ಅನ್ಯಾಯದ ಹಾದಿಯನ್ನು ಹಿಡಿಯಬೇಡಿ ಎಂದು ಹೇಳುತ್ತಾ, ನಿಮ್ಮ ಸಂಘಟನೆಯಲ್ಲಿ ಗುರುತಿಸಿಕೊಂಡಂತಹ ಪುನೀತ್ ಕೆರೆಹಳ್ಳಿಯಂತಹ ಕೆಲವೊಂದಿಷ್ಟು ಹಿಂದೂ ಪೇಜ್ಗಳಿರಬಹುದು ಅಥವಾ ಯಾವುದೇ ಒಬ್ಬ ಕೆಲವು ಕೇಸರಿಗಳೆಂದು ಹೇಳಿಕೊಂಡು ಇವತ್ತು ಧರ್ಮಕ್ಷೇತ್ರವನ್ನು ನಾವು ಕಾಪಾಡುತ್ತೇವೆ ಎಂದು ಬೊಬ್ಬಿಡುತ್ತಿದ್ದಾರಲ್ಲವೇ, ಅಂಥವರಿಗೆ ಸ್ವಲ್ಪ ಬುದ್ಧಿಯನ್ನು ಹೇಳಿ ಅಲ್ಲಾದ ಅನ್ಯಾಯದ ವಿರುದ್ಧ ಮಾತನಾಡಲು, ಅಲ್ಲಿ ಆದಂತಹ ಅನ್ಯಾಯದ ವಿರುದ್ಧ ಯಾರು ಆ ಅನ್ಯಾಯವನ್ನು ಮಾಡಿದ್ದಾನೆ ಅವನಿಗೆ ಶಿಕ್ಷೆ ಸಿಗುವಂತೆ ಮಾಡುವಂತೆ ಕೆಲಸ ಮಾಡುವುದಕ್ಕೆ ಪ್ರೋತ್ಸಾಹಿಸಿ. ಅದು ಸಾಧ್ಯವಿಲ್ಲ ಎಂದಾದರೆ ಆ ಪ್ರಕರಣ ಅಲ್ಲಿ ಆ ಪ್ರಕರಣವನ್ನು ತಿರುಚಿ ಇವತ್ತು ಧರ್ಮಕ್ಷೇತ್ರಕ್ಕೆ ಅಪವಾದ ತಂದು ಹಾಕುವಂತಹ ಕೆಲಸವನ್ನಾದರೂ ಮಾಡಿದ್ದಾನಲ್ಲವೇ ನಿಮ್ಮ ಪ್ರಕಾರ, ಆ ಅಧಿಕಾರಿಯನ್ನಾದರೂ ಶಿಕ್ಷಿಸುವಂತಹ ಕೆಲಸ ಮಾಡಿ. ಆಗ ಈ ಸಂಘಟನೆ ಎನಿಸಿಕೊಂಡಂತಹ ನಿಮ್ಮಂತಹ ನಾಮಾರ್ಧರಿಗೆ ಒಂದು ಒಳ್ಳೆಯ ಹೆಸರಾದರೂ ಬರಬಹುದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಅದಕ್ಕಿಂತ ಮುಂಚೆ ಯಾವುದೇ ಸಂಘಟನೆಯಾಗಿದ್ದರೂ ಕೂಡ ಮತ್ತೊಮ್ಮೆ ಹೇಳುತ್ತೇನೆ, ನಡೆಯುವುದು ಕಾರ್ಯಕರ್ತರಿಂದ. ಕಾರ್ಯಕರ್ತರ ನೋವಿಗೆ ಸ್ಪಂದಿಸುವುದು ಆ ಸಂಘಟನೆಯ ಮುಖ್ಯ ಜವಾಬ್ದಾರಿ ಕೂಡ ಆಗಿರುತ್ತದೆ. ಇವತ್ತು ಕಾರ್ಯಕರ್ತರನ್ನೇ ಎತ್ತಿ ಕಟ್ಟುವಂತಹ ಕೆಲಸವಾಗಿದೆ. ಮುಂದಿನ ದಿನದಲ್ಲಿ ಇದು ಅತ್ಯಂತ ಭೀಕರ ಸ್ವರೂಪವನ್ನೇ ಪಡೆದುಕೊಳ್ಳಬಹುದು. ಇವತ್ತು ಎಷ್ಟೋ ಜನ ಕಾರ್ಯಕರ್ತರು ಸಂಘಟನೆಗಳಿಗಾಗಿ ಪ್ರಾಣ ಎಲ್ಲವನ್ನು ಮುಡಿಪಾಗಿಟ್ಟು ಕೆಲಸ ಮಾಡಿದ್ದಾರೆ. ಅಂತಹ ವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ ಎಂದು ಹೇಳುತ್ತಾ, ಕೆರೆಹಳ್ಳಿಯಂತಹ ಅಯೋಗ್ಯನಿಗೆ ಅಷ್ಟೇ ಅಲ್ಲದೆ ಹಿಂದೂ ಪೇಜ್ಗಳಿಗೆ ನಿರ್ಬಂಧವನ್ನು ಹೇರಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. ಜೈ ಶ್ರೀರಾಮ್.